ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ನಾನು ಪ್ಯೂರ್ ಕಾಂಚಿಪುರಂ ಸಿಲ್ಕ್ ಸ್ಯಾರೀಸ್ ಬ್ರೊಕೇಡ್ ಪ್ಯಾಟರ್ನ್ ತೋರಿಸ್ತಾ ಇದ್ದೀನಿ. ಇದೆಲ್ಲ pure silk sarees, silk mark certification ಒಂದಿಗೆ ಬರೋಂಥದ್ದು. ಸೊ ನೀವಾಗಲೇ ನೋಡ್ತಾ ಇದ್ದೀರಾ, ಬ್ಯೂಟಿಫುಲ್ ಕಲರ್ಸ್ ಇದೆ. ಈ ಸೀರೆಗಳನ್ನೆಲ್ಲ ನೀವು ಬುಕ್ ಮಾಡ್ಕೋಬೇಕು ಅಂದ್ರೆ ವೆಬ್ಸೈಟ್ ಹೋಗಿ ಬುಕ್ ಮಾಡಬೇಕು. ಈ ಸ್ಯಾರೀಸ್ ಎಲ್ಲ ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಆಗಿದೆ. ಸೊ ನೋಡೋಣ ಒಂದೊಂದೇ ಸ್ಯಾರಿ. ಪ್ರತಿಯೊಂದು ಸ್ಯಾರಿನೂ ನಾನು ಓಪನ್ ಮಾಡಿ ತೋರಿಸ್ತಾ ಹೋಗ್ತೀನಿ ನಿಮ್ಗೆ. ಸೊ ಇನ್ ಡೀಟೇಲ್ ನೋಡಿ ನೋಡಿ ಬುಕ್ ಮಾಡ್ಕೊಳ್ಳಿ. First saree dark green colour, ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಸ್ಯಾರಿ ಪೂರ್ತಿ ನಿಮ್ಗೆ ಮೋಟಿವ್ಸ್ ಇದೆ, ಅಂದ್ರೆ ಬ್ರೊಕೇಡ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಸೊ ಇದು ರಿಚ್ ಪಲ್ಲು ಆಗಿರುತ್ತೆ, ಪ್ಲೇನ್ ಬ್ಲೌಸ್. ಸೊ ನಾನು ಹಾಕಿ ತೋರಿಸ್ತೀನಿ ಹೇಗ್ ಬರುತ್ತೆ ಅಂತ. ಫುಲ್ ಸಿಂಗಲ್ ಕಲರ್ ಸ್ಯಾರೀಸ್ ಆಗಿರುತ್ತೆ ಇದೆಲ್ಲಾನು. ಈ ರೀತಿ ಡಾರ್ಕ್ ಗ್ರೀನ್ ಕಲರ್, ಮೇಲೆ ಸ್ವಲ್ಪ ಚಿಕ್ಕ ಬಾರ್ಡರ್, ಸ್ಯಾರಿ ಪೂರ್ತಿ ಬ್ರೊಕೇಡ್ ಇದೆ, ಕೆಳಗೆ ಸ್ವಲ್ಪ ದೊಡ್ಡ ಬಾರ್ಡರ್ ಬರುತ್ತೆ. ಅಂಡ್ ಈ ತರ rich pallu, plain blouse with border. Price ಕೊನೆಯಲ್ಲಿ ಹೇಳ್ತೀನಿ ನಾನು, ಎಲ್ಲಾ ಸೀರೆನೂ ಒಂದೇ ಪ್ರೈಸ್ ಆಗಿರುತ್ತೆ. ಸೊ ವಿಡಿಯೋನ ಪೂರ್ತಿ ನೋಡಿ. ನೆಕ್ಸ್ಟ್ ಒನ್, ಇದು ಡಾರ್ಕ್ ಮೆಜೆಂಟಾ ಇದೆ, ಚೆಕರ್ಡ್ ಪ್ಯಾಟರ್ನ್ ತರ ಬರುತ್ತೆ. ರುದ್ರಾಕ್ಷಿ ಅಂಡ್ ಪಿಕಾಕ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್. ಸ್ಯಾರಿ ಪೂರ್ತಿ ಪಿಕ್ ಬೇಕು ಅಂದ್ರೆ ವೆಬ್ಸೈಟ್ ಹೋದ್ರೆ ನೀವು ಈ ಸ್ಯಾರೀಸ್ ಎಲ್ಲ ನೋಡ್ಬೋದು. ಅಂಡ್ ಸ್ಯಾರಿ ಬುಕಿಂಗ್ ಮಾಡೋದು ಹೇಗೆ ತುಂಬಾ ಜನ ಕೇಳ್ತಿರ್ತಾರೆ. ಸ್ಯಾರಿ ಕೋಡ್ ಕೊಟ್ಟಿದೀವಿ ನಾವು. ನೀವು ವೆಬ್ಸೈಟ್ ಹೋಗ್ಬಿಟ್ಟು ಸರ್ಚ್ ಅಲ್ಲಿ ಆ ಸ್ಯಾರಿ ಕೋಡ್ ಹಾಕಿದ್ರೆ ಸಾಕು, ನಿಮ್ಗೆ ಪ್ರತಿಯೊಂದು ಸ್ಯಾರಿನೂ ಅಲ್ಲಿ ಓಪನ್ ಆಗುತ್ತೆ. ಸೊ ಇದನ್ನ ನೀವು ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಪ್ಯಾಟರ್ನ್ ಅಲ್ಲಿ ಹೋಗಿ ನೀವು ಚೆಕ್ ಮಾಡಿದಾಗ ಈ ಸೀರೆಗಳನ್ನೆಲ್ಲ ನೋಡ್ಬೋದು. ಸೊ ಇದು ಡಾರ್ಕ್ ಮೆಜೆಂಟಾ ಆಯ್ತು. ನೆಕ್ಸ್ಟ್ ಆಫ್ ವೈಟ್ ಇದೆ. ಈ ತರ ಕ್ರೀಮ್ ಕಲರ್ದು ಬ್ರೊಕೇಡ್ ಸ್ಯಾರಿ ಆಗಿರುತ್ತೆ. Next purple colour. ಎಲ್ಲ ಸ್ಯಾರೀಸು ಬ್ರೊಕೇಡ್ ಆಗಿರುತ್ತೆ ಇದೇ ರೀತಿನೇ. ಪಿಕಾಕ್ ಬ್ಲೂ, ಇದೆಲ್ಲ ಡುವಲ್ ಶೇಡ್ ಬರುತ್ತೆ. Lavender, light green, dark pink, ಇದು ಡಾರ್ಕ್ ಪಿಂಕ್ ಆಗಿರುತ್ತೆ ಇದು. ಪಿಕಾಕ್ ಬ್ಲೂ ಅಲ್ಲಿ ಇನ್ನೊಂದಿದೆ, ಡುವಲ್ ಶೇಡ್ ಅಲ್ಲಿ ಬ್ಯೂಟಿಫುಲ್ ಆಗಿರೋ ಮೀನಾಕಾರಿ ವೀವಿಂಗ್ಸ್ ಇದೆ ನೋಡಿ ಮಧ್ಯ ಮಧ್ಯದಲ್ಲಿ, ತುಂಬಾ ಚೆನ್ನಾಗಿದೆ colour. And dark red. So ಇಷ್ಟು ಸ್ಯಾರೀಸ್ ಅಪ್ಲೋಡ್ ಆಗಿದೆ ವೆಬ್ಸೈಟ್ ಅಲ್ಲಿ. ಈ ಸೀರೆ ಪ್ರೈಸ್ ಬಂದು 9100 ಆಗುತ್ತೆ. ಪ್ರತಿಯೊಂದು ಸೀರೆಯ ಬೆಲೆ 9100 ರೂಪಾಯಿ ಆಗುತ್ತೆ. ಸೊ ನೀವು ವೆಬ್ಸೈಟ್ಗೆ ಹೋದ್ರೆ ಈ ಸ್ಯಾರೀಸ್ನೆಲ್ಲ ಬುಕ್ ಮಾಡ್ಕೋಬಹುದು. ವೆಬ್ಸೈಟ್ ಅಲ್ಲಿ ನೀವು ಬುಕ್ ಮಾಡಿದಾಗ ನಿಮ್ಗೆ ಕನ್ಫರ್ಮೇಶನ್ ಮೇಲ್ ಎಲ್ಲ ಬಂದಿರತ್ತೆ. ಏನಾರ ಎನ್ಕ್ವೈರಿ ಇತ್ತು ಅಂದ್ರೆ ನಾವು ಯಾವ ನಂಬರ್ ಕೊಟ್ಟಿದ್ದೀವಿ ಡಿಸ್ಕ್ರಿಪ್ಷನ್ ಅಲ್ಲಿ, ಆ ನಂಬರ್ಗೆ ಮೆಸೇಜ್ ಮಾಡಿ. ನೀವು ಬೇರೆ ಬೇರೆ ನಂಬರ್ಗೆಲ್ಲ ಮೆಸೇಜ್ ಹಾಕ್ತಾ ಇದ್ರೆ ರಿಪ್ಲೈ ಬರಲ್ಲ. ನಾವು ಯಾವ ನಂಬರ್ ಸ್ಕ್ರೀನ್ ಮೇಲೆ ಕೊಡ್ತೀವಿ ಆ ನಂಬರ್ಗೆ ನೀವು ರಿಪ್ಲೈ ಮೆಸೇಜ್ ಏನಾರ ಎನ್ಕ್ವೈರಿ ಈಗ ಹಾಕಿದ್ರೆ ಸೊ ನೀವು ಅಲ್ಲಿ ರಿಪ್ಲೈ ಬರುತ್ತೆ. ಅಂಡ್ ಈ ಸೀರೆಗಳನ್ನ ಕಂಪಲ್ಸರಿ ವೆಬ್ಸೈಟ್ ಅಲ್ಲೇ ಬುಕಿಂಗ್ ಆಗ್ಬೇಕು. Thank you.